ವರ್ಷ ugadi ಎಲ್ಲರಿಗೂ.
ನೂತನ ugadi ಯ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ ನನ್ನ ಆತ್ಮೀಯ ನಮಸ್ಕಾರ. ಹೊಸ ವರ್ಷದ ugadi ಯಲ್ಲಿ ಬೇವು ಬೆಲ್ಲ ಸೌದು ಬರುವಂಥ ಕಷ್ಟಗಳನ್ನು ಕೂಡ ಅದನ್ನು ಸಿಹಿಯಾಗಿ ಪರಿವರ್ತನೆ ಮಾಡಿಕೊಂಡು ನಮ್ಮ ಜೀವನವನ್ನು ಸಾಗಿಸಲಿಕ್ಕೆ ನಾವೆಲ್ಲರೂ ಸಂಕಲ್ಪವನ್ನು ಮಾಡಿಕೊಂಡು ಮುಂದುವರೋಣ. ಹಾಗೂ ಮೈಸೂರು ಸ್ಯಾಂಡಲ್ ವತಿಯಿಂದ ನಮ್ಮ ಮಾಡುವಂಥ ಪ್ರತಿಯೊಂದು ಪದಾರ್ಥಗಳನ್ನು ತಾವು ದಯವಿಟ್ಟು ಸೋಪ್ ಆಗಿರ್ಬೋದು, ಹ್ಯಾಂಡ್ ವಾಶ್ ಆಗಿರ್ಬೋದು, ಬಾಡಿ ಟ್ಯಾಲ್ಕ್ ಆಗಿರ್ಬೋದು, ಅಗರಬತ್ತಿಗಳಾಗಿರ್ಬೋದು, ದಯವಿಟ್ಟು ಆ ಸುಗಂಧ ಪರಿಮಳವನ್ನು ತಮ್ಮ ಮನೆಯಲ್ಲಿ ಹರಡಿಸಿ ಹೊಸ ವರ್ಷದಲ್ಲಿ ಆ ಪರಿಮಳ ನಿಮ್ಮ ವರ್ಷ ನಿಮ್ಮ ಬಾಳಲ್ಲಿ ಸುಖ ಶಾಂತಿಯನ್ನು ತರಲಿ ಅಂತ ಹಾರೈಸ್ತೇನೆ. ಬಜೆಟ್ನಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಪಡೆದಿದ್ದೇವೆ. ಅದೇ ರೀತಿಯಾಗಿ ರಸ್ತೆ ಪಡೆದಿದ್ದೇನೆ, ಕೇಶಿಪ್ ರೋಡು ಮುಖ್ಯವಾಗಿರ್ತಕ್ಕಂಥ ಒಂದು ರಸ್ತೆ ಪಡೆದಿದ್ದೇವೆ. ಆಮೇಲೆ ಬ್ರಿಡ್ಜನ್ನು ಪಡೆದಿದ್ದೇವೆ, ಅದು ಒಂದು ಸುಮಾರು ಇಪ್ಪತ್ತಾರು ಕೋಟಿದು. ಮತ್ತು ಹೊಸ ವರ್ಷದಲ್ಲಿ ಈಗ ಹೊಸ ತಾಲೂಕುಗಳ ಕಚೇರಿಗಳನ್ನು ಪ್ರಾರಂಭ ಮಾಡುವಂಥದ್ದನ್ನು ಸರ್ಕಾರ ತೀರ್ಮಾನ ಕೈಗೊಂಡಿದೆ ಎಲ್ಲ ತಾಲೂಕುಗಳಲ್ಲಿ. ವಿಶೇಷವಾಗಿ ನೀರಾವರಿ ಯೋಜನೆ ಕೂಡ ನೂರ ಏಳು ಕೋಟಿಯ ಹೊಸ ಟೆಂಡ್ರನ್ನು ಕರೆದಿದ್ದಾರೆ. ಮತ್ತು ಆಧುನೀಕರಣ ಮಾಡೋದಕ್ಕೋಸ್ಕರ ಈಗಾಗಲೇ ಪ್ರಪೋಸಲ್ಸನ್ನು ಕೂಡ ಕೊಡ್ತಾ ಇದ್ದೀವಿ. ಸ್ಕಾಡಾ ಗೇಟ್ಗಳನ್ನು ಹಾಕಿ ನೀರಾವರಿ ಯಶಸ್ವಿಯಾಗಿ ಮಾಡಲಿಕ್ಕೆ ಅದನ್ನೆಲ್ಲ ಪುನಶ್ಚೇತನಗೊಳಿಸಿ ಮಾಡಲಿಕ್ಕೆ ಪ್ರಪೋಸಲ್ ಸರ್ಕಾರಕ್ಕೆ ಹೋಗ್ತಾ ಇದೆ. ಇಷ್ಟೆಲ್ಲ ನೀರಾವರಿ ಕ್ಷೇತ್ರದಲ್ಲಿ, ವಿದ್ಯಾ ಕ್ಷೇತ್ರದಲ್ಲಿ ಮತ್ತು ಹತ್ತು ಹಲವಾರು ಯೋಜನೆಗಳನ್ನು ತರುವಂಥದ್ದು ಇಚ್ಛೆ ಇದೆ. ತಮ್ಮೆಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದ ಮತ್ತು ಸರ್ಕಾರದ ಕರುಣೆ ಇರಲಿ ಅಂತ ಹಾರೈಸ್ತೇನೆ.